ಬನ್ನಿ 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 ಜನರೇ, ಬನ್ನಿ ಬನ್ನಿ. ಹೊಸದಾಗಿ ಬಸಪ್ಪನವ್ರನ್ನ ತಂದು ಇಲ್ಲಿ ಇದು ಮಾಡಿರೋದು.
ತುಂಬಾ ಭಕ್ತಿ ಬಂದ್ಬಿಟ್ಟೈತೆ ಎಲ್ಲಾರ್ಗು.
ಕೃಷ್ಣಂದ ಅವತಾರಗಳಿದಾವಲ್ಲ, ಅಲ್ಲೆಲ್ಲೆಲ್ಲ ಇದಾವೆ. ಅಲ್ಲಿ ಹೋಗ್ತೀವಲ್ಲ ಅವಾಗ ಸರಿನಾ?
ಇಬ್ರು ಒಂದೊಂದು ಜಾಕೆಟ್ ತಗೊಂಡವ್ರೆ, ತಗೊಂಡು ನೆಮ್ಮದಿ.
Guys, welcome back to my YouTube channel Arjuna travel diary. ಇವತ್ತೇನಪ್ಪ ವಿಷಯ ಅಂತಂದರೆ, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ತುಂಬ ಕಾತುರದಿಂದ ಕಾಯ್ತಿದ್ದೀವಿ ನಾವು ಹೋಗೋಕ್ಕೆ. ಇವತ್ತು ಮೂರು ಗಾಡೀಲಿ ಹೋಗ್ತಿದ್ದೀವಿ, ಎರಡು NS, ಒಂದು ಅಪಾಚಿ RTR 160ಲಿ. ಆರು ಜನ ಹೋಗ್ತಿದ್ದೀವಿ.
ಫ್ಯಾಮಿಲಿ ಹೋಗ್ತಾ ಇದೀವಿ.
ಫ್ಯಾಮಿಲಿ, ಬಟ್ ನಮ್ಮ ಫ್ರೆಂಡ್ ಅವ್ರ ಅಮ್ಮ ಬರ್ತಿದ್ದಾರೆ, ಆಮೇಲೆ ನಮ್ಮ ಅಣ್ಣವರ ಮಿಸ್ಸಸ್ ಬರ್ತಿದ್ದಾರೆ. ಬಟ್ ನನ್ನ ಜೊತೆ ನಮ್ಮ ಅಮ್ಮ ಬರ್ತಿಲ್ಲ, ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಅದಕ್ಕೆ ನಮ್ಮ ಹುಡುಗನ ಹಿಂದೆ ಸೀಟ್ಗೆ ಹಾಕೊಂಡ್ಬಿಟ್ಟಿದ್ದೀನಿ. ಅವನು ಬರಬೇಕು, ಇನ್ನೂ ಲೇಟ್ ಮಾಡೋನು. ಅವನು ಯಾರು ಅಂತ ನಿಮಗೂ ಗೊತ್ತು, ರವಿ ಅಂತ. ತೋರಿಸ್ತೀನಿ, ಬಂದ ತಕ್ಷಣ ಹೇಳ್ತೀನಿ. ಇನ್ನೂ ಸ್ನಾನ ಮಾಡ್ತಾನಂತೆ ಇಷ್ಟೊತ್ತಾದರೂ. ಅವನ್ದು ಏನೇ ಅಂದರೂ ಇದೇ ಲೇಟು, ತುಂಬ ಲೇಟ್ ಮಾಡ್ತಾನೆ ಅವನು. ಅದಕ್ಕೆ ಕಾಯ್ತಾ ಇದ್ದೀವಿ ಅವನಿಗೋಸ್ಕರ. ಬನ್ನಿ ಗೈಸ್, ಇವತ್ತು ಹೋಗೋಣ, ಹೆಂಗಿರುತ್ತೆ ಎಲ್ಲ ಅಪ್ಡೇಟ್ ಮಾಡ್ತಿರ್ತೀನಿ ವೀಡಿಯೋದಲ್ಲಿ.
Eternity later.
ಹೋಗೋಣ, ಇದಾಗೈತಲ್ಲ. ನಡೀರೋ ನಡೀರಿ. ಇವಾಗ ನಾಷ್ಟಕ್ಕೆ ನಿಲ್ಸಿದೀವಿ. ನಮ್ಮ ಹುಡ್ಗ ಬಂದು ಇವನೇ ನೋಡಪ್ಪ ರವಿ ಅಂದ್ರೆ ಲೇಟೆಸ್ಟ್ ಕಮರ್.
Flashback.
ಇನ್ನೂ ಲೇಟ್ ಮಾಡೋಣ. ಅವ್ನು ಯಾರು ಅಂತ ನಿಮಗೂ ಗೊತ್ತು, ರವಿ ಅಂತ. ತೋರಿಸ್ತೀನಿ, ಬಂದ ತಕ್ಷಣ ಹೇಳ್ತೀನಿ. ಇನ್ನೊಂದು ಇವನಿಂದಾನೇ ನಮ್ಗೆ ಲೇಟ್ ಆಗಿದ್ದು ಇವತ್ತು. ನಿಧಾನಕ್ಕೆ ಬಂದ್ವಿ, ಆಮೇಲೆ ಲೇಟಾಗಿ ಬಂದ್ವಿ. ಏನು ಮಾಡೋಕ್ಕಾಗಲ್ಲ, ಇವನಿಗೇನಂದ್ರೂ ಮಾನ ಮರ್ಯಾದೆ ಏನೂ ಇಲ್ಲ. ಅದಕ್ಕೆ ಇವಾಗ ನಾಷ್ಟಕ್ಕೆ ಬಂದಿದ್ದೆ, ಸಾರಿ ಟೀಕ ಬಂದಿದ್ದೀವಿ. ಆಮೇಲೆ ಮಾಡ್ಕೊಂಡು ಹೋಗ್ಬಿಡೋಣ. ಕಾಫಿ ಆಮೇಲೆ ಕುಡಿಬೋದು ಅಕ್ಕ, ನೀವು ಕುಡ್ದಿಲ್ಲ ಅಲ್ಲ ಕಾಫಿ, ಆರಾಮಾಗಿ ಮಾಡೋಣ. ಲೋ ಮಾರುತಿ, ಇಡ್ಲಿ ಇಡ್ಲಿ.
ಟೂತ್ಪೇಸ್ಟ್ನಲ್ಲಿ ಉಪ್ಪು ಇದೆಯಾ? ಉಪ್ಪ? ಹೌದು.
A few moments later.
ಅಕ್ಕ, ಮುಂದೆ ಪಾರ್ಕಿಂಗ್ ಇಲ್ವಾ? ದೂರ ಆಗಲ್ವಾ?
ನಡ್ಕೊಂಡು ಹೋಗಕ್ಕೆ ನಿನ್ಕ ನಿಮ್ಮ ಕಾಲ್ ಕೊಟ್ಟಿಲ್ವಾ ದೇವರು? ಹೊಡ್ಕೊಂಡು ಅನ್ಬೇಕು.
ಅಲ್ಲ, ಬರ್ತೀವಿ. ನೀವು ದುಡ್ಡು ಕೇಳ್ತೀರ ಗೊತ್ತು.
ಪೇ ಪಾರ್ಕಿಂಗ್ ಅದು. ಈಗ ಏನ್ ಮುಂದೆ ತಗೊಂಡು ಎಲ್ಲಿ ನಿಲ್ಸ್ತಾ ಬ್ರೋ ನೀನು?
ಇನ್ನು ಮುಂದೆ ಜಾಗ ಐತೆ ಕಣೋ.
40ಅಂತೆ, ಬಾ ಹೋಗೋಣ. ಏ ಯಾವುದು ಸರಿಯಾಗೈತೆ ಬ್ರೋ ಇದು. ಇದು
ಒಂದೆಲ್ಲ ವಿಡಿಯೋ ಮಾಡ್ಕೊಬೇಕು.
ಅಲ್ಲ, ನಾನು ಒತ್ತಿ ಹಿಡ್ಕೊಂಬಿಟ್ಟಿದ್ದೀನಿ.
ಇನ್ನು ಮುಂದೆ ಹೋಗುತ್ತಾ?
ವಾದ ತಿಂತ ನೀನು ಅಂತಾರ ಅವರು. ಬೋರ್ಡ್ ಹಾಕಿಲ್ವಾ ಇಲ್ಲಿ? ನೋಡ್ರಿ ಇಲ್ಲಿ, ನೋ ಎಂಟ್ರಿಗೇನೋ ಕರ್ಕೊಂಡು ಹೋಗ್ತಾವನೆ, ಆಚೆ ಒದ್ದಟ್ತಾರ ಅವರು. ನಾನು ದೇವಸ್ಥಾನ ಹತ್ರ ಹೇಳ್ಕೊಂತೀನಿ, ಅವ್ನು ಬಿಟ್ಬಿಟ್ಟು ನಡ್ಕೊಂಬತ್ತಾನ.
ಇಲ್ಲೇ ದೇವಸ್ಥಾನ ಕಣ.
ನೋಡ್ರಿ, ಕರ್ಕೊಂಬಂದ ದೇವಸ್ಥಾನ ಒಳಗೆ ಬರ್ತಾವ ನೀನು. ಇಂಥವ್ರನ್ನ ನಾವೇನು ಹೇಳಕ್ ಇಷ್ಟಪಡ್ತೀರಾ? ನೋಡ್ರಿ, ಇಲ್ಲೆಲ್ಲ ಪಾರ್ಕಿಂಗ್ ಮಾಡಂಗಿರಲ್ಲ. ಬಟ್ ಇವ್ನಿಗೆ ಹೇಳಿದ್ರೆ ಅರ್ಥ ಮಾಡ್ಕೊಳಲ್ಲ ಫ್ರೆಂಡ್ಸ್ ಇವನು. ಪಾರ್ಕಿಂಗ್ ಮಾಡೋರೆ.
ಮಾತಾಡೋದು ಕೇಳಿಸ್ಕೋಬೇಕು ನೀನು, ಸುಮ್ಮನೆ ವೀಡಿಯೋ ಮಾಡೋದಲ್ಲ, ಸರಿನಾ?
ಕಾಯಿ ಕಟ್ಟಲ್ವ ನೀನು?
ಕಾಯ?
ನಾನು
ಇದು ದೇವ್ರ ಒಳಗಡೆ ಹೋಗಕ್ಕೆ.
ದರ್ಶನಕ್ಕೆ ದಾರಿ ಇಲ್ಲಿ.
ಹೌದು, ಫಸ್ಟ್ ಇದೇ ನೋಡಿ ಹೋಗ್ತೀವಿ ಅಂತಂದ್ರೆ ಇದು ನೋಡ್ಕೊಂಡು ಹೋಗ್ಬೋದು ಆಮೇಲೆ
ಬ್ರೋ, ಇಲ್ಲಿ ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ಅಲ್ಲಿ ನೋಡಲ್ಲಿ ಒನ್ ಏನದು ಜಿಂಕೆ, ಈ ಸಿಂಹ, ಸಿಂಹನ ಅದು ಹುಲಿ, ಅಲ್ಲಿ ಸಿಂಹ, ಅಲ್ಲಿ ಚಿರತೆ.
ಎಲ್ಲಿ? ಹುಲಿ, ಸೊಮ್ಮೆ, ಹುಲಿ, ಚಿರತೆ.
ಸಕಲ ಮಾಡೋರಲ್ಲ.
ಇನ್ನು ಅಲ್ಲಿ ಕೃಷ್ಣಂದ ಅವತಾರಗಳಿದಾವಲ್ಲ, ಅಲ್ಲೆಲ್ಲೆಲ್ಲ ಇದಾವೆ.
ಹಾ,
ಅಲ್ಲಿ ಹೋಗ್ತೀವಲ್ಲ ಅವಾಗ ಇದು ಮಾಡೋಣ, ಸರಿನಾ? ವಿಶ್ವದ ಅತಿ ದೊಡ್ಡ ಚಾಮುಂಡೇಶ್ವರಿ ದೇವಿ ಸ್ಟ್ಯಾಚು ಇದು.
ಸಾರಥಿ ಪಿಕ್ಚರ್ ಅಲ್ಲಿ ಇರೋದು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಸಾರಥಿ ಪಿಕ್ಚರ್ ಅಲ್ಲಿ ಇರೋದು.
ಸಖತ್ತಾಗೈತೆ. ಇಲ್ಲೆಲ್ಲ
ದೊಡ್ಡ ಅಲ್ಲ ಇದು.
ಕೋರಿಕೆ ಇದು ಮಾಡಿಕೊಂಡು ತೆಂಗಿನಕಾಯಿ ಕಟ್ತಾರೆ. ಒಳಗಡೆ ಹೋಗ್ಬೇಕು, ಅದೇ ಒಳಗಡೆ ಸನ್ನಿಧಿ. ಇವರು ಬಸಪ್ಪನವರು.
ಅದ್ ಬಿನ್ ತರ ಕಾಣಿಸ್ತಾ ಇಲ್ವಾ?
ಹೆಂಗಾಯ್ತಾ?
ಚೆನ್ನಾಗೈತೆ.
ಇವಾಗ ದರ್ಶನಕ್ಕೆ ಹೋಗೋಣ.
ಹೋಗೋಣ ಹೋಗೋಣ.
ಫೋಟೋಗೆ ಬಂದಿದ್ದಾರೆ, ಇನ್ನು ದರ್ಶನನೇ ಮಾಡಿಲ್ಲ.
ಅದೇ ನೀವು ಬಂದಿರೋದು ಬರೀ ಫೋಟೋಗೆ, ದರ್ಶನಕ್ಕೆ ಹೋಗ್ಬೇಕು ತಾನೆ?
ಆದ್ರೂ ಇಷ್ಟು ಬೇಗ ಇದು ಮಾಡ್ತೀರಲ್ಲ, ಹೆಂಗೆ? ಅಲ್ಲ, ಬರೀ ಫೋಟೋ ಹೊಡ್ಕೊಂಡು ಪೋಸ್ ತಗೊಂಡು ಹೋಗಕ್ಕೆ ಬಂದಿರೋದಾ? ಇನ್ನು ಅಲ್ಲಿ ಒಳಗಡೆ ಹೋಗಿ ದರ್ಶನ ತಗೋಬೇಕು. ಇಲ್ಲೇನೋ ತಗೊಂತೀವಿ, ಬಟ್ ಇಲ್ಲಿ ದಯಣ್ಣ ಫೋಟೋ ಆಮೇಲೆ ನೋಡ್ರುವಂತೆ, ಫಸ್ಟ್ ದರ್ಶನಕ್ಕೆ ಹೋಗೋಣ ಬನ್ನಿ.
ಎಲ್ಲ ಬ್ರೋ.
ಹಾ,
ಅಯ್ಯೋ,
ನಾವು ಇಲ್ಲೇ ಮೇಲ್ಗಡೆ ಹೋಗ್ಬಿಡ ಅಂತ. ಕಾಯಿ ಎಲ್ಲಿ ಸಿಗುತ್ತೆ ಕೇಳೋ.
ಕಾಯಿ ಆ ಕಡೆ ಇರೋದು. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ. ಫಸ್ಟ್ ಕಾಯಿ ನೈತೆ, ಯೋಚನೆ ಮಾಡಬೇಡ, ಅಲ್ಲಿ ನಡಿ ಹೋಗೋಣ.
ಬಾ.
ಅಲ್ವೇನಾ ಅಕ್ಕ? ಬನ್ನಿ ಅಕ್ಕ ಬೇಗ. ಲೇ ಮಾರುತಿ, ಲೇಟ್ ಮಾಡಬೇಡ, ನಡಿ ಕೌಂಟ್ರ್ ಹತ್ರ.
ನೆಕ್ಸ್ಟ್ ಬರೋ ಅಷ್ಟಾಗ ನೀನು ಕೇಳ್ಕೊಳ್ಳೋ, ಒಳ್ಳೆ ಹುಡುಗಿ ಸಿಗ್ಲಿ, ನೆಕ್ಸ್ಟ್ ನಿನ್ ದೇವಸ್ಥಾನಕ್ಕೆ ಬರ್ತೀನಿ.
ಏನಂತ? ಫಸ್ಟ್
ಜೊತೆ ಸೇರ್ಕೊಂಡು ನನ್ ಮಗ ಹಾಳಾಗೋದ. ನೀನ್ ಸವಾಸ ಮಾಡ್ದೆ ಹೋಗಿದ್ರೆ ನನ್ನ ಮಗ ರಾಜ ರಾಜ ಇದ್ದಂಗಿರ್ತಿದ್ದ.
ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ಬಿಡ್ತಿದ್ದ.
ನಮ್ಮ ಅಮ್ಮನ ನಾವು ಚೆನ್ನಾಗಿ ನೋಡ್ತೀವಿ, ನಮ್ಮ ಅಮ್ಮನ.
ಬ್ರೋ, ಏನ್ ಹೇಳ್ದೆ ಬ್ರೋ?
ಯೂಟ್ಯೂಬ್ ಮಾಡ್ತೀನಿ ಅಂತ ಓವರ್ ಆಗಿ
ಜಸ್ಟ್ ಎಲ್ಲ ಹುಡುಗಿ
ಕೌಂಟ್ರ್ ಕೌಂಟ್ರ್
ತಲೆಗೆ ಹಾಕೋದು ಅಂತಾರೆ ಇದನ್ನ ನಮ್ ಕಡೆ.
ಎಲ್ಲ ಹುಡುಗಿರ್ನು ನೋಡ್ತಾ ಇದ್ದ. ಇವಾಗ ವಿಡಿಯೋಗೆ ಬೇಕಾಗುತ್ತೆ ಅಂದ್ಬಿಟ್ಟು, ವಿಡಿಯೋಗೆ ಬೇಕಾಗುತ್ತೆ ಅಂತ ಇವಾಗ ಈ ತರ ಹೇಳ್ತಾವನೆ.
ಸರಿ, ಎಷ್ಟು ಕೇಳು. ಏನಿಲ್ಲ ಗೈಸ್, comedy ಮಾಡೋದು.
ಏನಿಲ್ಲ guys, ನಂಬಕ್ ಹೋಗ್ಬೇಡ್ರಿ.
ಲೈನಲ್ಲಿ ನಿಂತ್ಕೊಂಡಿದ್ದೀವಿ. ಒಂದು ಟಿಕೆಟ್ ತಗೋಬೇಕು. ಟಿಕೆಟ್ ತಗೊಂಡು
ಟೋಟಲ್ 5 ಟಿಕೆಟ್.
ಐದಾ? ಆರು, ಆರು ಜನ ಇರೋದು. ಆರು ಜನನು ಒಂದೊಂದು ಇಡ್ತಾರಂತೆ.
ಏನ್ ಗೊತ್ತಾ, ಇವರು ಹೊಸ ಜಾಕೆಟ್ ತಗೊಂಡವ್ರೆ, ಅದಕ್ಕೆ ಬಾಳ್ಗಳು.
ದೇವಸ್ಥಾನಕ್ಕೆ ಬಂದು ಜಾಕೆಟ್ ಬಗ್ಗೆ ಹೇಳ್ತಾ ಇಲ್ಲ ನಾವು.
ಹೊಸ ತಗೊಂಡಿಲ್ವಾ?
ಹೊಸ ತಗೊಂಡ್ರೆ ಅದು ನಮ್ಮ ಸೇಫ್ಟಿಗೆ. ಹಾ, ನೀನು ಬರ್ಬೇಕಾಗಿತ್ತು, ನೀನು ಬರ್ಬೇಕಾಗಿತ್ತು.
ಹೇಳಿ ಕೊಡ್ಸಲ್ಲ ನೀವು. ಏ ಇಲ್ಲ ಇಲ್ಲ, ಸರಿ ಕೇಳಿದ್ರಿ, ನಾನೇ ಬೇಡ ಅಂದೆ, ಓಕೆನಾ?
ಏನ್ ಜಾಕೆಟ್ನ?
7,000 ಹೇಳ್ದು, ಗ್ಲೌಸ್ ಮತ್ತೆ ಜಾಕೆಟ್ಗೆ 7,000 ಹೇಳ್ದು. ಜಾಕೆಟ್ಗೆ 7,000 ಅನ್ಕೊಂಡ್ರೆ ನಾವೇನ್ ಮಾಡೋಣ?
ಗ್ಲೌಸ್
ಗ್ಲೌಸ್ 2,000.
ಅವನ್ ಕೊಟ್ಟಿರೋದು 500 ರೂಪಾಯಿ.
ಕೃಷ್ಣೇಗೌಡ ತುಪ್ಪರಸ ಕುಟುಂಬ ದೀಪದ ಕಾಣಿಕೊಂಡಿದ್ದಾರೆ.
ಎಲ್ಲ ಬ್ರಾಂಡೆಡ್ ಆಗ್ತಾ ಇದೆ.
ಜಯಮ್ಮ.
ಜನ ನೋಡಿ, ಜನ.
ಜಯಮ್ಮ.
ಸೂಪರ್ ಕಾರ್ ಬೇಕು ಇವಾಗ.
Super car.
ಅಂದ್ರೆ ನಾರ್ಮಲ್ ಕಾರೇ ಸೂಪರ್ ಮಾಡ್ಕೊಂತೀನಿ.
ಫಸ್ಟ್
ಎಲ್ಲ ಭಕ್ತಾದಿಗಳು
ಫಸ್ಟ್
ಬರ ಮಾರುತಿಗೆ. ಕಾಯಿ ಕಟ್ಟಿ ಹಿಂದೆನೆ ನಿನ್ಗೆ
ಸೂಪರ್ ಕಾರ್ ಬಂದ್ಬಿಡುತ್ತೆ.
ಏ ಬ್ರೋ, ಎಲ್ಲ ಬಂದು ಕಚ್ಕೊಂತಾರೆ.
ಲಾರಿನೇ ಐತೆ, ಕೊಡ್ಸ್ಬಿಡ್ತೀನಿ. ಹಂಗಾದ್ರೆ ನಿನ್ಗೊಂದು.
A few inches later.
ಕಾಯಿ ಸೇವೆ 50 ರೂಪಾಯಿ ತಗೊಂತಾರೆ. ಎಲ್ಲರೂ ತಗೊಂಡಿದ್ದೀವಿ. ಇವಾಗ ಕಾಯಿ ತಗೊಂಡು ಬರುವ, ಕಾಯಿ ಕೊಟ್ಟು ಕಾಯಿಸ್ಕೊಂಡು ಬಂದು ಪೂಜೆ ಮಾಡಿಸ್ಕೊಂಡು ಅಲ್ಲಿ ಹರಕೆ ಕಟ್ಟೋಣ. ಇಂಥವು ಎರಡು ಸಿಕ್ಕಿದ್ರೆ ನಿಮ್ಮ ಅಮ್ಮವ್ರಿಗೊಂದು ನಿನ್ಗೊಂದಲ್ವಾ?
ನೀ ತಗೊಂಡ್ಬೇಕು ತಾನೆ? ನಿನ್ ತಮ್ಮಂಗೆ ನಾದ್ನಿಗೆ ಎಲ್ಲದಕ್ಕೂ.
ಅವ್ರು ಯಾರೂ ಬಂದಿಲ್ಲ, ಬೇಡ ಅಲ್ವಾ? ನಾವು ನೋಡಿದ್ರೆ ಇನ್ನೂ ಹೋಗಿಲ್ಲ.
ನಾವು ನೋಡ್ರಿ ಇನ್ನೂ ಹೋಗೇ ಇಲ್ಲ.
ಓ, ಇಲ್ಲೇ ನಾ ಕೊಡೋದು.
ಎಂತ ಸಹಾಯ ಬೇಕಾದ್ರೂ ಮಾಡ್ಬಿಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಸಾಕ್ಷಿ.
ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್.
ಮತ್ತೆ ಹೋಯ್ತು.
ಇಲ್ಲಿ ಇದು ಎಣ್ಣೆ ಕೊಡ್ತಾವ್ರೆ.
ಇವ್ರ ಅಮ್ಮ ಇರಂಗ ಐತೆ.
ಕಾಯಿ ಏನ್ ಇಲ್ಲ ನೋಡಿ, ಇಲ್ಲಿ ಏನ್ ಕಟ್ಟಬೇಕು ಅಂತ ಬರ್ತಾರೆ ಓದನ.
ಹರಕೆ ಅದು ತಗೊಂಡು ಹಾಂ
ನಮ್ಮ ನಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮತ್ತು ಸರ್ವ ಸಮಸ್ಯೆ ನಿವಾರಣೆಗಾಗಿ ಅಂದರೆ ತಾಯಿಯ ದರ್ಶನ ಮಾಡಿದ ನಂತರ ನಮ್ಮ ಕೋರಿಕೆಗಳನ್ನು ತಾಯಿಯ ಮುಂದೆ ನಿಂತು ಸಂಕಲ್ಪ ಮಾಡಿಕೊಂಡು ನಮ್ಮ ಅನುಕೂಲ ಸಾರಿ ಅನುಸಾರ ಒಂದು ವಾರದಿಂದ 7 ವಾರದವರೆಗೆ ಶ್ರೀ ಕ್ಷೇತ್ರದಲ್ಲಿ ಬಸಪ್ಪನವರ ಗದ್ದುಗೆಯ ಸುತ್ತಲೂ ಕಾಣಿಸ್ತಾ ಇಲ್ಲ 7 ಸುತ್ತು ಪ್ರದರ್ಶನ ಹಾಕಿ ತಾಯಿಗೆ ಫಲ ಕೊಟ್ಟಿದ್ದಾರೆ.
ಹಾಂ ಹಾಂ ಜೋರ್ ಜೋರ್
ನಮಗೆ ಕೆಲಸ ಕಾರ್ಯದಲ್ಲಿ ಮತ್ತು ಇಷ್ಟಾರ್ಥಗಳ ಸಿದ್ಧಿ ಫಲ ಸಿಗುತ್ತದೆ ಎಂದು ನಂಬಿಕೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಸರ್ವ ಭಕ್ತರು ತಮ್ಮ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ
ಹರಕೆ ಕಾಯನ್ನ ಕಟ್ತಾರೆ.
ಇಬ್ರು ಒಂದೊಂದು ಜಾಕೆಟ್ ತಗೊಂಡವ್ರೆ, ತಗೊಂಡು ನೆಮ್ಮದಿಯಾಗ ಅವ್ರೆ, ಆರಾಮಾಗಿ ಕಂಡುಹಿಡಿಬೋದು ಎಲ್ಲೋದ್ರು ಇವ್ರನ್ನ.
ಏನ್ ಡ್ರಾಮಾ ಮಾಡ್ತಾನಪ್ಪ.
ಹೊಸದಾಗಿ ಬಸಪ್ಪನವ್ರನ್ನ ತಂದು ಇಲ್ಲಿ ಇದು ಮಾಡಿರೋದು ಇವರೇ. ಫುಲ್ ಮುಗೀತು. ಇವಾಗ ಮ್ಯೂಸಿಯಮ್ಗೆ ಹೋಗ್ತಾ ಇದ್ದೀವಿ. ಮ್ಯೂಸಿಯಮ್ಗೆ ಟಿಕೆಟ್ ಮತ್ತೆ 50 ರೂಪಾಯಿ ಇಡಬೇಕು. ಟಿಕೆಟ್ಗೆ ಇಡಬೇಕು ಗಾಯ್ಸ್. ಇಲ್ಲಿ ಎಲ್ಲ ಕಡೆನೂ ಎಲ್ಲಾದ್ರ ಕಡೆ ಹೋದ್ರೆ ಅದೇ ಇಡಬೇಕು, ಏನು ಮಾಡೋಕ್ಕಾಗಲ್ಲ ಅಲ್ವೇನಾ?
ಹೌದೌದು.
ಹೌದೌದು. ಆಮೇಲೆ ಪ್ರಸಾದ ಐತೆ, ಪ್ರಸಾದ ತಿನ್ಕೊಂಡು ರೈಟ್ ಹೋಗೋದು ಅಷ್ಟೇ. ಇದೇ ಮ್ಯೂಸಿಯಮ್ಮು. 1.5 ವರ್ಷದ ಒಳಗಿನ ಮಕ್ಕಳಿಗೆ ಪ್ರವೇಶವಿಲ್ಲ.
ಭಯ ಆಗಂತದೇನೋ ಇರ್ತೈತೆ.
ಮ್ಯೂಸಿಯಮಲ್ಲಿ ಎಲ್ಲ ಕಾಮ ಅಳವಡಿಕೆ ಎಚ್ಚರಿಕೆ. ಮ್ಯೂಸಿಯಂ ಪ್ರವೇಶ
ನೋಡಿ
ಅಲೋ ಇದೆ ಅಲ್ವಾ ಕ್ಯಾಮ್ರಾ?
ನೋ ಹಲೋ.
ಅಲೋ ಇದೆಯಲ್ಲ ಕ್ಯಾಮ್ರಾ? ಶಿವಣ್ಣ ಕೊಟ್ಬಿಡು ನಾಟಿ ಮಾಡ್ಸಕ್ಕೆ ನಿಂದು ಏನಂತೆ?
ಶಿವಂಗ್ ಹೇಳಿದ್ದೀನಿ ಅಲ್ಲಿ ತಗ್ಸಿ ಇಲ್ಲಿಗೆ ಹಾಕ್ಬಿಡು ಅಲ್ಲಲ್ಲೇ.
ಹಾಂ
ಹುಲಿ ಗಿಲಿ ಹುಲಿ ಇದ್ರೆ ಹುಲ್ಲು ಹಾಕ್ಬೇಕು, ಜಿಂಕೆ ಇದ್ರೆ ಮಟನ್ ಹಾಕ್ಬೇಕು.
ಶಬಾಷ್. ದೇವ್ರೇ, ವಾವ್, ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಜನ್ನ ರನ್ನ, ಇವರು ರನ್ನ, ಪೊನ್ನ, ಅವ್ರು ಲಕ್ಷ್ಮೀಶ. ಎಲ್ಲ ಕವಿಗಳನ್ನ ಇಲ್ಲೇ ಹಾಕ್ಬಿಟ್ಟಿದ್ದಾರೆ. ರಾಘವಾಂಕ, ಹರಿಹರ, ಕುಮಾರವ್ಯಾಸ, ಗಂಗಾ ಪ್ರಸಿದ್ಧ ಚಾವುಂಡರಾಯ, ಬಾದಾಮಿ ಚಾಲುಕ್ಯರು,
ಇಮ್ಮಡಿ ಪುಲಿಕೇಶಿ.
ಹೊಯ್ಸಳರ ದೊರೆ. ಅಯ್ಯೋ ಅಯ್ಯೋ ಅಯ್ಯೋ. Sangolli Rayanna, Kittur Rani Chennamma, Madhvacharya, Ramanujacharya and Shankaracharya, Kanakadasa, Sarvajna. ಇವರೇನು? ವೀರ ವನಿತೆ ಓಬವ್ವ, ಓಬವ್ವ. 25 ನಿಮಿಷ ಸಖತ್ತಾಗಿ ಒಳಗಡೆ ಕಟ್ಟೋರಲ್ಲ. ಯಾರು ಆಡಾಡ್ತಾರೆ? ಹೋಗೋಣ ತಡಿ. ನಡಿ, ನಡಿ, ಆಚೆ ನಡಿ. ಮುಂದೆ ಬರ್ತೀನಿ. ಕೆಳದಿ ಚೆನ್ನಮ್ಮ, ಅಕ್ಕಮಹಾದೇವಿ ಅಲ್ಲವರಲ್ಲ, ಇವ್ರು ಬಸವಣ್ಣ, ಝಾನ್ಸಿ ರಾಣಿ. ಇನ್ನು ಮೇಲೆ ಮೇಲೆ ಕಟ್ತವ್ರೆ. ವಾ, ಎಕ್ಸ್ಟ್ರಾ ಮ್ಯೂಸಿಯಂ ಮ್ಯೂಸಿಯಂ ಅಂತ ಬಂದಿದೆಯಲ್ಲ. ಸ್ವಾಮಿ ವಿವೇಕಾನಂದ, ಶಿವಾಜಿ, ಮಹಾರಾಣ ಪ್ರತಾಪ, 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 ಬಾಲಗಂಗಾಧರ ತಿಲಕ್, ಬಿಪಿನ್ ಚಂದ್ರಪಾಲ್. ವಾ, ಚಂದ್ರಯಾನ 2, 3.
3.
ಹಾ, ಇಸ್ರೋ. ಇದು ಚೆನ್ನಾಗಿ ಮಾಡೋರಲ್ಲ, ಸಕ್ಕದ ಮಾಡೋರು. ಮ್ಯೂಸಿಯಮು ಚೆನ್ನಾಗೈತೆ. ನಾವೇನೋ ನಾರ್ಮಲ್ ಆಗಿ ದೇವ್ರದಷ್ಟೇ ಇರುತ್ತೆ ಅನ್ಕೊಂಡಿದ್ದೆ. ಎಲ್ಲರದು ಎಲ್ಲ.
ಯಾವ್ದೋ ಗುಹೆ ಬಂದಿದೀವಿ, ಸಿಂಹ ಐತೆ ಅಂತ.
ಮ್ಯೂಸಿಯಂ ಸಿಂಹ.
ಸಿಂಹ ಇಲ್ಲ, ಇಲ್ಲಿ ಮೂರು ಜನ ತಿಂದಿರೆ ಅವರೇ.
ಹಳ್ಳಿಯ ಸೊಬ ಸೊಡ ಸೊಬಗು.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಸೊಗಡು. ಏ, ಅವಾಗ ಅವಾಗ ಇದಾಗತ್ತೆ. ಆಂಟಿ ಮುಟ್ಟಂಗಿಲ್ಲ ಅಂತೆ. ಬನ್ನಿ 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 ಜನರೇ, ಬನ್ನಿ ಬನ್ನಿ. ಹಂಗಿತ್ತ ರವಿ ಮ್ಯೂಸಿಯಂ?
ಸಕ್ಕತ್ತಾಗಿತ್ತು.
ಅಂದ್ರೆ ಅಲ್ಲಿ ಫುಲ್ ಹಿಂದೆ ಗಂಟೆ ತಗ ಹೋಗಿ ಬಂದಿದ್ದೀವಿ.
ಮ್ಯೂಸಿಯಂ ಹಂಗಿತ್ತದೆ ಅಣ್ಣ? ಊಟಕ್ಕೆ ಅಲ್ಲಿ ತಟ್ಟೆ ತಗೊಳ್ಳ ನಡಿ. ಊಟ ಆಯ್ತು, ದರ್ಶನ ಆಯ್ತು, ಎಲ್ಲಾನು ಆಯ್ತು. ಸಖತ್ತಾಗಿತ್ತು ಮಾತ್ರ. ಹೆಂಗ ಅನ್ಸ್ತ?
ಚಿಂದಿ ಮಾರ್ಬಲಸ್.
ಅಬ್ಬೋ.
ನಿಜ ಚೆನ್ನಾಗಿತ್ತು, ದರ್ಶನ ಚೆನ್ನಾಗಿತ್ತು.
ಆಮೇಲೆ
ಊಟ ಮಸ್ತಾಗಿತ್ತು.
ಊಟನೂ ಚೆನ್ನಾಗಿತ್ತು, ದೇವ್ರ ದರ್ಶನನೂ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಅಕ್ಕ ನೀವ್ ಹೇಳಲ್ವಾ?
ತುಂಬಾ ಚೆನ್ನಾಗಿತ್ತು ದರ್ಶನ, ಚೆನ್ನಾಗಾಯ್ತು, ಪ್ರಸಾದ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತು.
ನೀವ್ ಆಂಟಿ ಅಷ್ಟೇ.
ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತು, ಒಂದೇ ಬೇಜಾರು. ಹಾ ಹ್ಞೂ ಅಂದ್ರೆ ಒಂದು ಮೊಬೈಲ್ ತೆಗಿತಾನೆ, ಅದೊಂದೇ ಬೇಜಾರು ನಮ್ಗೆ.
ಈ ವಿಡಿಯೋ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕನ್ನ ಒತ್ತಿ.
ಒತ್ತಿ. Thank you guys.